ಹೇಳ್ರಿ ಸರ್.
ಕರ್ತನಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಕಾಡವಾದ ಗ್ರಾಮದ ಮೆಥಡಿಸ್ಟ್ ಸಭೆಯ ಎಲ್ಲ ಸಭಿಕರೇ, ಯೌವನಸ್ಥರೇ, ಇವತ್ತಿನ ದಿನ ನಮ್ಮ ಮಧ್ಯದಲ್ಲಿ ಶ್ರೀ ಸಂಜಯ್ ಜಾಗೀರ್ದಾರ್ ಅವರು ಈ ರಾಜ್ಯದ ಕ್ರಿಶ್ಚಿಯನ್ ಮೈನಾರಿಟಿ ಉಪಾಧ್ಯಕ್ಷರಾಗಿರುತ್ತಾರೆ ಮತ್ತು ಇವತ್ತಿನ ದಿನ ಅವರ ಜನ್ಮದಿನ, ಹುಟ್ಟು ಹಬ್ಬ ನಮಗೆ ಬಹಳ ಸಂತೋಷದ ಸಮಯ. ಆದ ಕಾರಣ ಅವರು ನಮ್ಮ ಮಧ್ಯದಲ್ಲಿ ಇರುವಂತಹದ್ದು ಮತ್ತು ನಮ್ಮ ಜೊತೆಯಲ್ಲಿ ಈ ಜನ್ಮದಿನ ಆಚರಣೆ ಮಾಡುವಂತಹದ್ದು ನಮ್ಮ ಸಭೆಗೆ ಸಂತೋಷ ಮತ್ತು ನಮ್ಮೆಲ್ಲರಿಗೆ ಸಂತೋಷದ ಸಮಯವಾಗಿರ್ತದೆ. ದೇವರು ಅವರಿಗೆ ಇನ್ನೂ ಹೆಚ್ಚಿನ ಆಯುಷ್ಯ ಕೊಡಲಿ ಮತ್ತು ಹೆಚ್ಚಿನ ಆ, ಈ ರಾಜಕೀಯ ರಂಗದಲ್ಲಿ ದೇವರು ಅವರಿಗೆ ಉನ್ನತ ಮಟ್ಟಕ್ಕೆ ನಡೆಸಲಿ ಮತ್ತು ಅವರಿಗೆ ಒಳ್ಳೆಯ ಆರೋಗ್ಯ ಆಯುಷ್ಯ ಕೊಟ್ಟು ಅವರನ್ನು, ಅವರ ಕುಟುಂಬವನ್ನು ಮತ್ತು ಅವರ ರಾಜಕೀಯ ಭವಿಷ್ಯವನ್ನು ದೇವರು ಆಶೀರ್ವಾದ ಮಾಡಲೆಂದು ನಾನು ಅವರಿಗೆ ಶುಭ ಹಾರೈಸ್ತೇನೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ.
ಸರ್ ಹೇಳ್ರಿ ಸರ್, ಇವತ್ತು ಕಾಡವಾದಾಗ ಏನಂದ್ರೆ ನಿಮ್ಮ ಅಭಿಮಾನಿಗಳು, ಹಿತೈಷಿಗಳು ಆ, ವತಿಯಿಂದ ನಿಮ್ಮ ಬರ್ಡೇ ಆಚರಣೆ ಮಾಡ್ತಿದಾರೆ. ಹೇಳಿ ಸರ್, ಏನು ಹೇಳ್ಬೇಕಂತ ಹೇಳಿ.
ದೇವ್ರ ನಾಮಕ್ಕೆ ಸ್ತೋತ್ರ ಸಲ್ಲಿಸುತ್ತಾ, ಇವತ್ತಿನ ದಿವಸದಲ್ಲಿ ಕಾಡದ ಗ್ರಾಮದ ಒಂದೇ ಅಲ್ಲ, ಇಡೀ ಗುಲ್ಬರ್ಗ ಹಿಡಿದು ಇಲ್ಲಿವರೆಗೂ ಬಹಳಷ್ಟು ಸ್ಥಳದಲ್ಲಿ ನನ್ನ ಬರ್ತ್ಡೇ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇವತ್ತಿನ ದಿವಸ ನಾನು ಎಷ್ಟು ಬ್ಯಾಡ ಅಂದರೂ ನಮ್ಮ ಎಲ್ಲ ಅಣ್ಣ ತಮ್ಮಂದಿರು, ಇವತ್ತೆಲ್ಲ ಸಮಾಜ ಮುಖಂಡರು, ಅಣ್ಣ ತಮ್ಮಂದಿರು ಇವತ್ತು ಕಾಡೋದ್ ಗ್ರಾಮದಲ್ಲಿ ನಾನು ಬರ್ಲಿಕ್ಕೆ ಲೇಟ್ ಆಯ್ತು ನನಗೆ. ಆರು ಗಂಟೆ ಆಯ್ತು. ಅಲ್ಲಿ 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 ಎಲ್ಲ ರುಕಾಸ್ಕೋತ ಬರಕ್ಕೆ ಇಷ್ಟು ಸಮಯ ಆಯ್ತು. ನೋಡಿ, ಮುದ್ದು ಮಕ್ಕಳೆಲ್ಲ ಏನು ಬರ್ತ್ಡೇದ ಒಂದು ವಿಶೇಷತೆ ನೆರೆದಿದ್ದಾರೆ. ಈ ಬರ್ತ್ಡೇ ನಂದಲ್ಲ, ಈ ಬರ್ತ್ಡೇ ಈ ಎಲ್ಲ ಮಕ್ಕಳದಿದೆ ಬರ್ತ್ಡೇ. ಈ ಒಂದು ಬರ್ತ್ಡೇ ಸಲುವಾಗಿ ಯಾರು ಶ್ರಮೆ ಪಟ್ಟಿದ್ದಾರೆ ಅವರೆಲ್ಲರಿಗೂ ನನ್ನ ಪರವಾಗ, ನನ್ನ ಕುಟುಂಬದ ಪರವಾಗಿ ಅವರೆಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ವಿಶೇಷವಾಗಿ ನನ್ನನ್ನು ಕರೆಸಿ ಇಲ್ಲಿ ಕೇಕ್ ಕಟ್ ಮಾಡೋದ್ ಮುಖಾಂತರ ನನ್ನ ಒಂದು ಬರ್ತ್ಡೇ ಕಾರ್ಯಕ್ರಮ ಆಚರಣಕ್ಕೆ ನೀವೆಲ್ಲ ಸಹಕರಿಸಿದಿರಿ. ಇಡೀ ಗ್ರಾಮಕ್ಕೆ, ಎಲ್ಲ ಸಮುದಾಯದವರಿಗೆ ನಾನು ಮತ್ತೊಂದು ಸರ್ತಿ ವಂದಿಸಿ, ವಿಶೇಷವಾಗಿ ನಿಮ್ಮ ಪ್ರೀತಿ ನಾನು ಸಾಯೋವರೆಗೂ ಇರಲಿ.
ನಮ್ಮ ಮುಂದೆ ಬರುವಂಥ ದಿನಗಳಲ್ಲಿ ನಿಮ್ಮ ಒಂದು ಕಷ್ಟದಲ್ಲಿ ನಾನು ಇರ್ತೀನಿ, ನಮ್ಮ ಒಂದು ಕಷ್ಟದಲ್ಲಿ ನೀವೆಲ್ಲರೂ ಇರ್ತೀರಂತ ನನಗೆ ವಿಶ್ವಾಸ ಇದೆ. ಮುಂದೆ ಬರುವಂಥ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಬೀದರ್ ದಕ್ಷಿಣ ಕ್ಷೇತ್ರ ಒಂದು ಅಭಿವೃದ್ಧಿ ಪಡಿಸೋಣ. ಎಲ್ಲ ರೀತಿಯಲ್ಲಿ ಎಲ್ಲ ಸಮಾಜದವರು ಮುಂದಾಗಬೇಕು, ಅಭಿವೃದ್ಧಿ ಆಗಬೇಕು, ಬೆಳಿಬೇಕು. ಎಲ್ಲ ಮಕ್ಕಳು ಇಲ್ಲಿನ ಹೆಚ್ಚಿನ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಹೋಗೋ ಕಡೆ ಗಮನ ಕೊಡಬೇಕು. ಇಲ್ಲೇ ಒಂದು ಭಾಗದ ಮಕ್ಕಳು I S, I P S, K S ಆಫೀಸರ್ಗಳು ಆಗಬೇಕು. ನನ್ನ ಒಂದು ಬರ್ತ್ಡೇ ಕಾರ್ಯಕ್ರಮಕ್ಕೆ ಇಷ್ಟೆಲ್ಲ ಮುದ್ದು ಮಕ್ಕಳು ಬಂದಿದ್ದಾರೆ, ಹಿರಿಯರು ಬಂದಿದ್ದಾರೆ, ಪಾಸ್ಟರ್ಸ್ ಬಂದಿದ್ದಾರೆ, ಎಲ್ಲ ಅಣ್ಣ ತಮ್ಮರು ಬಂದಿದ್ದಾರೆ, ಎಲ್ಲ ಸಮಾಜದ ಮುಖಂಡರು ಬಂದಿದ್ದಾರೆ. ನನ್ನ ಪರವಾಗ ಹಾಗೂ ಎಲ್ಲರ ಪರವಾಗಿ ಮತ್ತೊಂದು ಸರ್ತಿ ನಾನು ಅವ್ರಿಗೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೀನಿ. Thank you.
ಏ.
ಎರಡೇ ನಿಮಿಷ, ಎರಡೇ ನಿಮಿಷ, ಎರಡೇ ನಿಮಿಷ ಮಾತಾಡಿ ಮಾತಾಡ್ ಮಾತಾಡ್ ಒಂದೇ ನಿಮಿಷ ನಿಮಿಷ. ಎರಡೇ ನಿಮಿಷ.
ಹಲೋ, ಇಲ್ಲಿ ಮದುವೆ ಆಗಿದ್ದೀವಿ. ಅರೆ ನಿಂದ್ರು ಯಪ್ಪ, ಇನ್ನೂ ಟೈಮ್ ಆದಿಲ್ಲ. ಸರ್ ನಿಂದ್ರು, ನಾನು ನಿಂದ್ರು.
ಹಾಮ ಹಾಮ ಹಾಮ.
ಒಂದು ನಿಮಿಷ.